ನಮಸ್ಕಾರ ವೀಕ್ಷಕರೇ, ಕರ್ನಾಟಕ ಪವರ್ ಟಿವಿ ನ್ಯೂಸ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ವಾರ್ತೆಗಳ ವಿವರ.
ಚಾಮರಾಜನಗರ ಜಿಲ್ಲೆಯ ಯಳಂದೂರು ಪಟ್ಟಣದ ಎಸ್ಡಿವಿಎಸ್ ವಿದ್ಯಾಸಂಸ್ಥೆಯಲ್ಲಿ ಗುರುವಾರ ಸಂಜೆ ಶ್ರೀ ದುಗ್ಗಹಟ್ಟಿ ವೀರಭದ್ರಪ್ಪ ಅಭಿನಂದನಾ ಸಮಾರಂಭ ಹಾಗೂ ದುಗ್ಗಹಟ್ಟಿ ಧೀಮಂತ ಕೃತಿ ಲೋಕಾರ್ಪಣೆ ಕಾರ್ಯಕ್ರಮ ಯಶಸ್ವಿಯಾಗಿ ನಡೆಯಿತು. ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನು ಶ್ರೀ ಸುತ್ತೂರು ಮಠದ ಶ್ರೀ ಜಗದ್ಗುರು ಶ್ರೀ ಶಿವರಾತ್ರಿ ದೇಶಿಕೇಂದ್ರ ಮಹಾಸ್ವಾಮಿಗಳು ವಹಿಸಿದರು. ಕೊಳ್ಳೇಗಾಲ ಕ್ಷೇತ್ರದ ಶಾಸಕರಾದ ಎ. ಆರ್ ಕೃಷ್ಣಮೂರ್ತಿರವರ ಅಧ್ಯಕ್ಷತೆಯಲ್ಲಿ ಯಶಸ್ವಿಯಾಗಿ ನೆರವೇರಿತು. ನಂತರ ವಿವಿಧ ಮಠದ ಮಠಾಧೀಶರು ಹಾಗೂ ರಾಜಕೀಯ ಮುಖಂಡರು ದುಗ್ಗಹಟ್ಟಿ ವೀರಭದ್ರಪ್ಪರವರ ಒಡನಾಟ ಕುರಿತು ಮಾತನಾಡಿದರು. ವೀರಭದ್ರಪ್ಪರವರ ಹಲವು ದಶಕಗಳ ಸೇವೆಯನ್ನ ಪರಿಗಣಿಸಿ 91ನೆಯ ವಯಸ್ಸಿಗೆ ಪಾದಾರ್ಪಣೆ ಮಾಡುತ್ತಿರುವ ಹಿನ್ನೆಲೆ ಅಭಿಮಾನಿಗಳಿಂದ ಅಭಿಮಾನ ಗ್ರಂಥವನ್ನ ಸಮರ್ಪಿಸಿ, ಶಾಸಕರಿಂದ ಹಾಗೂ ಸ್ವಾಮೀಜಿಗಳಿಂದ ದುಗ್ಗಹಟ್ಟಿ ವೀರಭದ್ರಪ್ಪರವರನ್ನು ಕೃತಿ ಲೋಕಾರ್ಪಣೆ ಮಾಡಿ ಅಭಿನಂದಿಸಲಾಯಿತು. ಈ ಸಂದರ್ಭದಲ್ಲಿ ಮಾಜಿ ಗೃಹ ಸಚಿವರು, ಸ್ಕೌಟ್ಸ್ ಅಂಡ್ ಗೈಡ್ಸ್ ರಾಜ್ಯ ಮುಖ್ಯ ಆಯುಕ್ತರು ಪಿಜಿಆರ್ ಸಿಂಧ್ಯಾ, ಶ್ರೀ ಅರವಿಂದ್ ಜತ್ತಿ ಅಧ್ಯಕ್ಷರು, ಬಸವ ಸಮಿತಿ ಬೆಂಗಳೂರು, ಶ್ರೀ ಸಿ ಪುಟ್ಟರಂಗಶೆಟ್ಟಿ ಶಾಸಕರು ಚಾಮರಾಜನಗರ, ವಿದ್ವಾನ್ ಡಾಕ್ಟರ್ ಶ್ರೀ ಶರತ್ ಚಂದ್ರ ಸ್ವಾಮಿಗಳು ಶ್ರೀ ಕುಂದೂರು ಮಠ ಮೈಸೂರು, ಸಹಾಯಕ ಪ್ರಾಧ್ಯಾಪಕರು, ವೇದಾಂತ ನಿಕಾಯ, ಕರ್ನಾಟಕ ಸಂಸ್ಕೃತ ವಿಶ್ವವಿದ್ಯಾಲಯ ಬೆಂಗಳೂರು, ಶ್ರೀ ಎಚ್.ಎಂ. ಗಣೇಶ್ ಪ್ರಸಾದ್ ಶಾಸಕರು ಗುಂಡ್ಲುಪೇಟೆ, ಮಾಜಿ ಶಾಸಕರಾದ ಜಿಎನ್ ನಂಜುಂಡಸ್ವಾಮಿ, ಎಸ್ ಬಾಲರಾಜು ಹಾಗೂ ಪರಿಮಳ ನಾಗಪ್ಪ, ಲಕ್ಷ್ಮೀ ಮಲ್ಲು ಅಧ್ಯಕ್ಷರು ಪಟ್ಟಣ ಪಂಚಾಯಿತಿ, ಪಿ ಮರಿಸ್ವಾಮಿ ಅಧ್ಯಕ್ಷರು ಕಾಡಾ, ವೈಸಿ ನಾಗೇಂದ್ರ ಅಧ್ಯಕ್ಷರು ಚಾಮುಲ್ ಹಾಗೂ ವಿವಿಧ ಗ್ರಾಮಗಳ ಮುಖಂಡರು, ಶಿಕ್ಷಕರು, ವಿದ್ಯಾರ್ಥಿಗಳು ಹಾಜರಿದ್ದರು. ವರದಿ ಮಣಿಕಂಠ ನಾಯಕ್, ಚಾಮರಾಜನಗರ.
ಕೆಳಗಿಳಿಯೋದು ತುಂಬಾ ನಿಧಾನ. ಕಳೆದ ಶತಮಾನದ ಆರಂಭದಲ್ಲಿ ಜನ ತುಂಬಾ ಕಂಪ್ಲೇಂಟ್ ಮಾಡೋಕೆ ಶುರು ಮಾಡ್ಬಿಟ್ರಂತೆ, ಈ ಲಿಫ್ಟ್ಗಳಲ್ಲಿ ಹೋಗೋದು ತುಂಬಾ ಟೈಮ್ ವೇಸ್ಟ್. 8 ಮಹಡಿ ಹತ್ಲಿಕ್ಕೆ 10 ನಿಮಿಷ ತಗೊಳುತ್ತೆ. ನಾವೇ ಹತ್ಕೊಂಡು ಹೋಗ್ಬಿಟ್ರೆ ಬೇಗ ಹೋಗ್ಬಿಡ್ಬೋದು, ಆದ್ರೆ ಹತ್ಲಿಕ್ಕೆ ಆಗಲ್ಲ. 10 ಮಹಡಿ ಹತ್ತೋಕ್ಕಾಗತ್ತಾ? ಕಷ್ಟ ಆಗತ್ತೆ. ಲಿಫ್ಟ್ ಬಳಸಲೇಬೇಕು, ಆದ್ರೆ ಟೈಮ್ ವೇಸ್ಟ್ ಆಗ್ತಾ ಇದೆ. ಅವರೆಲ್ಲರೂ ಸೇರಿ ಇಂಜಿನಿಯರ್ಗಳು ಆ ಲಿಫ್ಟ್ ತಯಾರಿಸುವಂತ ಕಂಪ್ನಿಗೆ ಕಂಪ್ಲೇಂಟ್ ಬರ್ಲಿಕ್ಕೆ ಶುರು ಮಾಡ್ಬಿಡ್ತಂತೆ, ದಯಮಾಡಿ ಇದನ್ನ ಬೇಗ ಹೋಗುವಾಗ ಮಾಡಿ, ಲಿಫ್ಟ್ ಅನ್ನು ಆದಷ್ಟು ಶೀಘ್ರವಾಗಿ ಹೋಗಿ ಬರುವಾಗೆ ಮಾಡಿ ಅಂತ. ಆದ್ರೆ ನಾನು ಹೇಳ್ತಾ ಇರೋದು 100 ವರ್ಷದ ಹಿಂದಿನ ವಿಚಾರ. ಆವಾಗ ಇಷ್ಟು ಟೆಕ್ನಾಲಜಿ ಇರಲಿಲ್ಲ. ಇಂಜಿನಿಯರ್ಗಳೆಲ್ಲ ಮೀಟಿಂಗ್ ಕುಳಿತುಕೊಂಡ್ರಂತೆ, ಕುಳಿತುಕೊಂಡು ಚರ್ಚೆ ಮಾಡ್ಲಿಕ್ಕೆ ಶುರು ಮಾಡದಂತೆ, ಈ ಸಮಸ್ಯೆಗೆ ಪರಿಹಾರ ಏನ್ ಮಾಡ್ಬೋದು ಅಂತ. ಕೆಲವರು ಹೇಳಿದ್ರಂತೆ, ನಮ್ಮ ಟೆಕ್ನಾಲಜಿಯನ್ನ ಚೆನ್ನಾಗಿ ಮಾಡೋಣ, ಬೇಗ ಹೋಗಿ ಕೆಳಗಡೆ ಬರುತ್ತೆ ಲಿಫ್ಟ್ ಅಂತ. ಹಾಗೆ ಹೇಳಿದ್ರಂತೆ ಇಂಜಿನಿಯರ್ಗಳು, ಬೇರೆ ಸಿವಿಲ್ ಇಂಜಿನಿಯರ್ಗಳು ಹೇಳಿದ್ರಂತೆ, ಹಂಗೆಲ್ಲ ಮಾಡ್ಲಿಕ್ಕಾಗಲ್ಲ, ಇರೋ ಕಟ್ಟಡಗಳೆಲ್ಲ ಹಳೆ ಕಟ್ಟಡಗಳು, ಏನಾದ್ರೂ ನಾವು ಲಿಫ್ಟ್ ಅನ್ನ ಸ್ಪೀಡ್ ಮಾಡಿದ್ರೆ ಕಟ್ಟಡಗಳು ಬಿರುಕು ಬಿಡ್ತವೆ. ಸಮಸ್ಯೆ ಸಮಸ್ಯೆನೆ, ಯಾರಿಂದಲೂ ಪರಿಹಾರ ಬರಲಿಲ್ವಂತೆ. ಆಗ ಅಲ್ಲಿದ್ದಂತ ಒಬ್ಬ ಯುವಕ ಇಂಜಿನಿಯರ್, ಬಹಳ ದೊಡ್ಡ ಬುದ್ಧಿವಂತ, ಅವನೊಂದು ಸಲಹೆ ಕೊಟ್ಟಂತೆ. ಏನು ಸಲಹೆ ಅಂದ್ರೆ, ಅವನು ಹೇಳದಂತೆ, ಇದಕ್ಕಿರೋದು ಒಂದೇ ಪರಿಹಾರ, ಜನರಿಗೆ ಲಿಫ್ಟು ಸ್ಲೋ ಅಂತ ಅನ್ನಿಸ್ಬಾರದು. ಅವ್ರು ಅದೇ ಲಿಫ್ಟ್ ಅಲ್ಲಿ ಹೋಗ್ಬೇಕು, ಆದ್ರೆ ಅದು ಸ್ಲೋ ಆಗಿ ಹೋಗ್ತಾ ಇದೆ ಅನ್ಸ್ಬಾರ್ದು. ಆ ಲಿಫ್ಟ್ ನಲ್ಲಿ ಅವ್ರಿಗೆ ಏನಾದ್ರೂ ಒಂದು ಕೆಲಸ ಕೊಡ್ಬೇಕು. ಸುಮ್ಮನೆ ನಿಂತಿದ್ರೆ ತಾನೇ ಬೇಜಾರಾಗೋದು, ಏನಾದ್ರೂ ಕೆಲಸ ಕೊಟ್ರೆ.
ಇಂಜಿನಿಯರ್ ಕೇಳಿದ್ರೆ, ಏನ್ ಕೆಲಸ ಕೊಡ್ತೀಯಪ್ಪ, ಲಿಫ್ಟಲ್ಲಿ ಏನ್ ಕೆಲಸ ಕೊಡ್ಲಿಕ್ಕಾಗತ್ತೆ? ಆವಾಗ ಅವನು ಹೇಳದ್ನಂತೆ, ಒಂದು ಕೆಲಸ ಮಾಡೋಣ, ಲಿಫ್ಟ್ ಸುತ್ತಮುತ್ತ ಎಲ್ಲ ಗ್ಲಾಸ್ ಹಾಕ್ಬಿಡಿ, ಕನ್ನಡಿ ಹಾಕ್ಬಿಡಿ, ಲಿಫ್ಟ್ನ ಸುತ್ತಮುತ್ತ ಎಲ್ಲ ಕನ್ನಡಿ ಹಾಕ್ಬಿಡಿ. ಏನಾಗುತ್ತೆ, ಜನ ಲಿಫ್ಟ್ನಲ್ಲಿ ಹತ್ತದ ತಕ್ಷಣ ಮೇಲೋಗುವವರೆಗೂ ಏನ್ ಮಾಡ್ತಾ ಇರ್ತಾನೆ, ತನ್ನನ್ನ ತಾನು ನೋಡ್ತಾ ಇರ್ತಾನೆ. ಅವನಿಗೆ ಸಮಯ ಹೋಗೋದೇ ಗೊತ್ತಾಗಲ್ಲ. ಜಗತ್ತಿನಲ್ಲಿ ಮನುಷ್ಯನಿಗೆ ನಾನು ಅನ್ನೋದು ಬಹಳ ಮುಖ್ಯ. ಇವತ್ತಿಗೂ ಕೂಡ 100 ವರ್ಷ ಕಳೆದಿದೆ.
ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನು ವಹಿಸ್ತಕ್ಕಂಥ ಪರಮ ಪೂಜ್ಯ ಜಗದ್ಗುರು ಶ್ರೀ ಶಿವರಾತ್ರಿ ದೇಶಿಕೇಂದ್ರ ಮಹಾಸ್ವಾಮಿಗಳು ಅವರ ಪಾದಗಳಲ್ಲಿ ನಮಸ್ಕರಿಸಿ, ಹಾಗೆ ಉಪಸ್ಥಿತರ್ತಕ್ಕಂಥ ಜಗದ್ಗುರು ಶ್ರೀ ಶಿವಸಿದ್ದೇಶ್ವರ ಸ್ವಾಮಿ ಮಹಾಸ್ವಾಮಿಗಳು ಸಿದ್ಧಗಂಗಾ ಮಠ ಅವರ ಪಾದಗಳಲ್ಲಿ ನಮಸ್ಕರಿಸಿ, ವೇದಿಕೆಯ ಆಸೀನರಾಗಿರ್ತಕ್ಕಂಥ ಅರಚರ ಮೂರ್ತಿಗಳ ಪಾದಗಳಿಗೆ ನಮಸ್ಕರಿಸಿ, ಕೃತಿ ಪರಿಚಯ ಮಾಡಿಕೊಟ್ಟಂಥ ವಿದ್ವಾನ್ ಡಾಕ್ಟರ್ ಸಿ ಶರತ್ಚಂದ್ರ ಸ್ವಾಮೀಜಿಗಳ ಪಾದಗಳಿಗೆ ನಮಸ್ಕರಿಸಿ, ಕಾರ್ಯಕ್ರಮದ ಉದ್ಘಾಟನೆಯನ್ನು ಮಾಡಿ ಆಗಮಿಸಿದಂಥ ಪಿ.ಜಿ. ಸಿಂಗಾರ್ ಅವರೇ ಹಾಗೂ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿರ್ತಕ್ಕಂಥ ಈ ಭಾಗದ ಜನಪ್ರಿಯ ಶಾಸಕರಾದಂಥ ಆರ್ ಕೃಷ್ಣಮೂರ್ತಿರವರೇ, ಮತ್ತೋರ್ವ ಗುಂಡ್ಲುಪೇಟೆ ಶಾಸಕರಾದಂಥ ಗಣೇಶ್ ಪ್ರಸಾದ್ರವರೇ, ಹಾಗೆ ಮಾಜಿ ಶಾಸಕರಾದಂಥ ಶ್ರೀಮತಿ ಪರಿಮಳ ನಾಗಪ್ಪರವರೇ, ನಂಜುಂಡಸ್ವಾಮಿರವರೇ, ಕೆ ಬಾಲರಾಜ್ರವರೇ, ಹಾಗೆ ಕಾಡಾ ಅಧ್ಯಕ್ಷರಾದ ಪಿ ಮುನುಸ್ವಾಮಿರವರೇ, ಚಾಮೂಲ್ ಅಧ್ಯಕ್ಷರಾದಂಥ ವೈ.ಸಿ. ನಾಗೇಂದ್ರರವರೇ, ಟೌನ್ ಪಂಚಾಯಿತಿ ಅಧ್ಯಕ್ಷೆಯಾದ ಶ್ರೀಮತಿ ಲಕ್ಷ್ಮೀ ಹುಲ್ಲೂರವರೇ, ವೇದಿಕೆ ಮೇಲಿರ್ತಕ್ಕಂಥ ಗಣ್ಯರೇ, ಮುಂಭಾಗದಲ್ಲಿರ್ತಕ್ಕಂಥ ಎಲ್ಲ ವೀರಭದ್ರಪ್ಪ ಅಭಿಮಾನಿ ಬಂಧು ಭಗಿನಿಯರೇ, ಬಂಧುಗಳೇ, ಬಹುಶಃ ನನಗೆ ತುಂಬ ಸಂತೋಷ ಇದೆ. ಯಾಕಂದರೆ ಒಂದು ಕಡೆ ದುಃಖನೂ ಆಗ್ತದೆ, ಅವ್ರ ಮಾತು ಹೇಳೋರು ಸನ್ಮಾನ ಮಾಡಾಗ ನಿಮ್ಮ ತಂದೆ ಇರಬೇಕು ಅಂತ. ಯಾಕಂದರೆ ನಮ್ಮ ತಂದೆಗೂ ಅವ್ರಿಗೂ ಅವಿನಾಭಾವ ಸಂಬಂಧ, ಭಾಳ ಸಂಬಂಧ ಅಂತಂದ್ರೆ ಅಷ್ಟಿಷ್ಟಲ್ಲ ಒಂದು. ಯಾಕಂದ್ರೆ ಅವರು 1960ರಲ್ಲಿ ತಾಲೂಕು ಬೋರ್ಡು ಗೆದ್ದಾಗ ಅವರು ನಿಂತ್ಕೊಳ್ಳೋಕ್ಕಿಲ್ಲ ಅಂತ ಮನಸ್ಸು ಮಾಡಿದ್ದಂಥ ಕಾಲ, ಅವರ ಬಲವಂತವಾಗಿ ಕರ್ಕೊಂಡು ನಿಲ್ಲಿಸ್ತಾರೆ. ಇಲ್ಲಿ ಹೊನ್ನೂರಿನಲ್ಲಿ ಆಗ ಲಿಂಗಾಯತರಲ್ಲಿ ಪ್ರಬಲವಾದ ನಾಯಕರಿದ್ದರೆ ಕೆ.ಪಿ. ಶಾಂತಮೂರ್ತಿ ಕಿನ್ಕಳ್ಳಿ ಕ್ಷೇತ್ರದಲ್ಲಿ ಅವರು ಗೆಲ್ತಾರೆ, ಅವರೇ ಅಧ್ಯಕ್ಷರು ಅಂತ ಬಿಟ್ಟಾದ್ರೆ ವೀರಭದ್ರಪ್ಪನವರ ಹೊನ್ನೂರು ಕ್ಷೇತ್ರದಲ್ಲಿ ನಿಲ್ಲಿಸಿ ಗೆಲ್ತಾರೆ, ಶಾಂತಮೂರ್ತಿ ಸೋತಾರೆ, ಪುಟ್ಟ ಪುಟ್ಟ ಗೆದ್ದು ಬಿಡ್ತಾರೆ. ಆಗ ಸಮ ಆಗಿರ್ತದೆ. ಆಗ ನಮ್ಮ ತಂದೆ ನಮ್ಮ ಬಸವಣ್ಣ ಹೇಳ್ತಾರೆ, ನೀನು ಏನೇ ಆದರೂ ವೀರಭದ್ರಪ್ಪ ಪರನೇ ನಿಲ್ಲಬೇಕು, ನೀನು ನಾನು ಸುಮ್ಮನೆ ಗಲಾಟೆ ಮಾಡಿ ಇವ್ರ ಪರ ಆದಾಗ ಆಗ ವೀರಭದ್ರಪ್ಪನವರು ಅವತ್ತು ಪ್ರಥಮವಾಗಿ ತಾಲೂಕು ಬೋರ್ಡ್ನ ಅಧ್ಯಕ್ಷರಾಯ್ತಾರೆ. ಅವ್ರು ಮಾಡಿರ್ತಕ್ಕಂಥ ಒಂದು ಒಳ್ಳೆಯ ಕಾರ್ಯಕ್ರಮ ಇವತ್ತು ಇರುವವರೆಗೂ ಚಿರವಾಗಿ ನೆನೆಸ್ಕೊಳ್ತಕ್ಕಂಥದ್ದು ಬೆಳಗ್ಗೆ ರಂಗಸ್ವಾಮಿ ಬೆಟ್ಟಕ್ಕೆ ರಸ್ತೆ ಮಾಡಿದ್ರು ಆ ಕಾಲ.
ಬಿಳಿಗಿರಿ ರಂಗಸ್ವಾಮಿ ಬೆಟ್ಟದಿಂದ ರಸ್ತೆ ಮಾಡುವಂಥ ಕಾಲದಲ್ಲಿ ಈ ಥರದ ಈ ವೆಹಿಕಲ್ ಏನು ಇರಲಿಲ್ಲ, ಎಲ್ಲ ಆಳುಗಳೇ ಮಾಡಬೇಕಾಗಿದ್ದಾಗ ಆಂಧ್ರ ಪ್ರದೇಶದಿಂದ ಆಂಧ್ರದಿಂದ ಕರ್ಕೊಬಂದಿದ್ರು. ಅಲ್ಲಿ ಒಂದು ಗಲಾಟೆಗೆ ನಮ್ಮೂರವರೆಲ್ಲ ಅವ್ರನ್ನ ಒಳಗೋಗಿ ಬಿಡ್ತಾರೆ. ಆಗ ವೀರಭದ್ರಪ್ಪ ಬಂದು ಗಲಾಟೆ ಮಾಡ್ತಾರೆ ಅಂತ ನಾನು ಭಾಳ ಚಿಕ್ಕವನು, ನನಗೆ ಗೊತ್ತು, ಒಂದು ಪೌರ್ಣಮಿ ದಿವಸ. ಆಗ ವೀರಭದ್ರಪ್ಪ ಬಂದು ಏನಾಯ್ತು, ನಾವು ಹೋಗ್ಲಿ ಬಿಡಿ ಅಂದ್ಬಿಟ್ಟು ಬೇರೆ ಯಾರು ತಗೊಂಡು ಅವತ್ತು ರಸ್ತೆಯನ್ನು ಮಾಡಿದ್ರು. ಹಾಗಾಗಿ ಅವರು ಆ ಕಾಲದಲ್ಲಿ ಕೆರೆಗಳು, ಕಟ್ಟೆಗಳು ಎಲ್ಲವನ್ನು ಮಾಡಿದ್ರು. ಎಲ್ಲವರ ಹೆಸರುಗಳನ್ನ ಚಿರಯುವಾಗ ದೇವಾಲಯಗಳು, ಮಹದೇಶ್ವರ, ಹೀಗಾಗಿ ಮಹದೇಶ್ವರನ ಬೆಟ್ಟದಲ್ಲಿ ಸರ್ಕಾರ ಕೊಡ್ತು ತೇರು ಮಾಡೋದು, ಬಿಳಿಗಿರಿರಂಗನ ಬೆಟ್ಟದ ತೇರನ್ನು ಮಾಡಿಸ್ಬೋದು. ಅದು ಆ ಕಾಲದಲ್ಲಿ ಅವರೇ ತಮ್ಮ ಕೈಯಿಂದ ಮಾಡಿ ತೇರುಗಳ ಅಭಿವೃದ್ಧಿ ಮಾಡ್ತಾರೆ, ದೇವಸ್ಥಾನಗಳ ಭಾಗ ಎಲ್ಲವೂ ನಾನು ಖುದ್ದ ನೋಡಿದಂಥದ್ದು. ಅಂತ ಒಂದು ಇದನ್ನು ಧನಕಾರ್ಯವನ್ನು ಮಾಡಿದಂಥವ್ರು ವೀರಭದ್ರಪ್ಪನವರು.
ಯಾಕಂದರೆ ಅವರು ಹಿರಿಯರಾಗಿ ಕೆಲವೊಂದು ಸಮಯಗಳಲ್ಲಿ ನನಗೆ ಮಾರ್ಗದರ್ಶನವನ್ನು ನೀಡಿದ್ದಾರೆ. ಜೊತೆಗೆ ನಮ್ಮ ಮನೆಗೆ ಬಂದಾಗ ನಮ್ಮ ತಂದೆಯವ್ರನ್ನ ಕಳ್ಕೊಂಡಂಥ ಸಮಯದಲ್ಲಿ ಬಂದು ಅವರು ಮತ್ತು ಮಲ್ಲಿಕಾರ್ಜುನ ಸ್ವಾಮಿಯವರು ನಮಗೆ ಧೈರ್ಯವನ್ನು ತುಂಬಿದ್ನ ಈಗಲೂ ನಾವು ಸ್ಮರಿಸ್ಕೊತೀವಿ. ಜೊತೆಗೆ ನಮ್ಮ ತಂದೆ ತೀರೋದ ನಂತರ ನಮ್ಮ ತಾಯಿಯವರು ಕೂಡ ಒಂದು ಧೈರ್ಯವನ್ನು ತುಂಬಿ ನಮಗೆ ಒಂದು ಮಾರ್ಗದರ್ಶನ ನೀಡಿದರೆ, ಅವರು ಇವತ್ತು 90 ವರ್ಷದ ಒಂದು ಜೀವನವನ್ನು ಪೂರೈಸಿ ಇವತ್ತು 91ನೇ ವರ್ಷಕ್ಕೆ ಕಾಲಿಡ್ತಿರೋದು ನಾವೆಲ್ಲ ಖುಷಿ ಪಡುವಂಥ ವಿಚಾರ. ಆಗಲೇ ಮಾತಾಡ್ತಾ ಹೇಳ್ದಂಗೆ ಬಹುಶಃ ಇದು ಚಾಮರಾಜನಗರದ ಜಿಲ್ಲೆಯ ಇತಿಹಾಸದಲ್ಲಿ ಒಂದು ವಿಶೇಷವಾದ ಕಾರ್ಯಕ್ರಮ. ಈ ಕಾರ್ಯಕ್ರಮದಲ್ಲಿ ನನಗೂ ಬಂದು ಮಾತಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟ ಎಲ್ಲ ಸಂಘಟನೆಗೂ ಧನ್ಯವಾದಗಳು ಹೇಳ್ತಾ, ನಾನು ದುಗ್ಗಟ್ಟಿ ವೀರಭದ್ರಪ್ಪನವರ ಬಗ್ಗೆ ಮಾತಾಡಲಿಕ್ಕೆ ತುಂಬ ಸಣ್ಣವನು ಅಂತ ಭಾವಿಸಿದ್ದೀನಿ. ಹಾಗಾಗಿ ತಮ್ಮೆಲ್ಲರಿಗೂ ಧನ್ಯವಾದ ಹೇಳಿ ನಾನು ಮಾತು ಮುಗಿಸ್ತೀನಿ. ನಮಸ್ಕಾರ.
ಆ 25 ಲೇಖನಗಳಲ್ಲಿ ಒಂದು ಲೇಖನ ಇಂಗ್ಲಿಷ್ನಲ್ಲಿದೆ, ಇನ್ನು 24 ಕನ್ನಡದಲ್ಲಿದೆ. ಹಾಗೆ 2 ಕವನಗಳಿವೆ. ಈ 25 ಲೇಖನಗಳಲ್ಲಿ ಮೊದಲನೆಯದು ತೇರು ಸಾಗಿದೆ ಮುಂದೆ ಅಂತ ಹೇಳಿ ಕೆ ವೆಂಕಟರಾಜು ಅವರು ವೀರಭದ್ರಪ್ಪನವರ ನೆನಪುಗಳನ್ನು ಕಟ್ಟಿಕೊಟ್ಟಿದ್ದಾರೆ. ಬಹಳ ಸುಂದರವಾದ ಭಾಗ. ವೀರಭದ್ರಪ್ಪನವರು ತಮ್ಮ ಹುಟ್ಟಿನಿಂದ ಹಿಡಿದು ಇವತ್ತಿನವರೆಗೂ ಕೂಡ ತಮ್ಮ ನೆನಪುಗಳನ್ನು ಬಹಳ ಸಂಕ್ಷಿಪ್ತವಾಗಿ, ತುಂಬಾ ವಿವರವಾಗಿಲ್ಲ, ವಿವರವಾಗಾದ್ರೆ ಅದಕ್ಕೆ ಒಂದು ಸಪರೇಟ್ ಆದ ಪುಸ್ತಕ ಪ್ರಿಂಟ್ ಮಾಡಬೇಕಾಗತ್ತೆ. ಬಹಳ ಸುಂದರವಾದ ನೆನಪುಗಳನ್ನು ಸ್ಮರಿಸ್ಕೊಳ್ತಾರೆ. ಅವರು ಹೇಳ್ತಾರೆ, ಅಲ್ಲಿ ಗ್ರಂಥದಲ್ಲಿ ಹೇಳ್ಕೊಳ್ತಾರೆ, ಅವರು ಹುಟ್ಟದ್ದೇ ಯಾರಿಂದ ಅಂತ ಹೇಳಿದ್ರೆ, ಅವ್ರು ಹುಟ್ಟದ್ದು ಶಿಲ್ಪಿ ಸಿದ್ಧಲಿಂಗ ಸ್ವಾಮಿಗಳು ಅಂತ ಮೈಸೂರಿನಲ್ಲಿ ದೊಡ್ಡ ಮಹಾರಾಜರಿಗೆ ಗುರುಗಳಾಗಿದ್ದಂತಹ ಬಹಳ ದೊಡ್ಡ ಗುರುಗಳು, ಅವರ ಆಶೀರ್ವಾದದಿಂದ ಅನ್ನೋದು ವಿಚಾರ ಅಲ್ಲಿ ಬರುತ್ತೆ. ಅವರ ತಂದೆಯವರು ಮಂತ್ರ ಮಹರ್ಷಿಗಳ ಬಹಳ ದೊಡ್ಡ ಶಿಷ್ಯರಾಗಿದ್ರು. ಅವರಿಗೆ ರಾಜಸೇವಾ ಪ್ರಸಕ್ತ ಅಂತ ಆವಾಗ ಜಯಚಾಮರಾಜೇಂದ್ರ ಒಡೆಯರ್ ಆವಾಗ ಅವರಿಗೆ ಬಿರುದನ್ನ ಕೊಟ್ಟಿದ್ದಂಥವ್ರು ಪುಟ್ಲಿಂಗಪ್ಪನವರಿಗೆ, ವೀರಭದ್ರಪ್ಪನವರ ತಂದೆಯವರಿಗೆ. ಆ ವಿಚಾರಗಳೆಲ್ಲ ಅಲ್ಲಿ ಬಹಳ ಸುಂದರವಾಗಿ ಬಂದಿದೆ. ಅದಾದ ನಂತರ ನಮ್ಮ ಕಪ್ಪತ್ತಗುಡ್ಡದ ಪರಮ ಪೂಜ್ಯ ಶ್ರೀಗಳವರು ಬಹಳ ಸುಂದರವಾಗಿ ಶಿವಾನುಭವಿಗಳು ಅನ್ನುವಂತಹ ಒಂದು ಲೇಖನವನ್ನು ಅವರು ಬರೆದಿದ್ದಾರೆ. ಅವರು ಅಲ್ಲಿ ಒಂದು ಮಾತನ್ನ ಬರೆದಿದ್ದಾರೆ, ನನಗೆ ಬಹಳ ಇಷ್ಟ ಆಯಿತು. ಥಾಮಸ್ ಕಾರ್ಲೈಲ್ನ ಒಂದು ಮಾತನ್ನ ಪೂಜ್ಯರು ಉಲ್ಲೇಖಿಸ್ತಾರೆ.
ಆ ಮಾತೇನು ಅಂತ ಹೇಳಿದ್ರೆ, ಅವನು ಥಾಮಸ್ ಕಾರ್ಲೈಲ್ ಹೇಳ್ತಾನೆ, ಒಂದು ಜನಾಂಗದ ಇತಿಹಾಸ ಅಂದ್ರೆ ಮತ್ತೇನೂ ಅಲ್ಲ. ಒಂದು ಜನಾಂಗ, ಈಗ ನಮ್ಮ ವೀರಶೈವ ಲಿಂಗಾಯತ ಜನಾಂಗದ ಇತಿಹಾಸ ಅಂದ್ರೆ ಮತ್ತೇನೂ ಅಲ್ಲ, ಅದೇನು ಅಂದ್ರೆ ಅದರ ಗಣ್ಯಮಾನ್ಯರ ಚರಿತ್ರೆ ಮಾತ್ರ ಅಂತ ಬಹಳ ಸುಂದರವಾದ ಮಾತನ್ನ ಹೇಳ್ತಾರೆ. ಇವತ್ತು ವೀರಭದ್ರಪ್ಪನವರಂತಹ ಅನೇಕ ಗಣ್ಯಮಾನ್ಯರ ಚರಿತ್ರೆಯೇ ನಮ್ಮ ಸಮಾಜದ ಚರಿತ್ರೆ, ಅದೇನು ಭಿನ್ನ ಏನಲ್ಲ. ಅದಾದ ನಂತರ ನಮ್ಮ ಕವಿಗಳಾದಂತಹ ಕೆ.ಸಿ. ಶಿವಪ್ಪನವರು ನಾಕಂಡ ಭಾವಜೀವಿ ಎನ್ನುವಂತಹ ಲೇಖನವನ್ನು ಬರೆದಿದ್ದಾರೆ. ಅದರಲ್ಲಿ ಹೇಗೆ ಸುತ್ತೂರು ಮಠ, ಹಾಗೆ ನೋಡಿದ್ರೆ ನಮ್ಮ ಗುರುಗಳಿಗೂ ಕೂಡ ನಮ್ಮ ವೀರಭದ್ರಪ್ಪನವರು ಬಹಳ ಆಪ್ತರಾಗಿದ್ರು. ಇವರೆಲ್ಲರಿಗೂ ಕೂಡ ವೀರಭದ್ರಪ್ಪನವರು ಮತ್ತು ಇವರೆಲ್ಲರಿಗೂ ಕೂಡ ಮಧ್ಯದಲ್ಲಿ ಒಂದು ಸೇತುವೆ ಆಗಿದ್ದದ್ದು ಯಾವುದು ಅಂತ ಹೇಳಿದ್ರೆ ಅದು ಸುತ್ತೂರು ಮಠ. ಆ ಸುತ್ತೂರು ಮಠದ ಸಂಪರ್ಕದಿಂದಲೇ ಇವರ ಸಂಪರ್ಕಗಳು ಬೆಳೀತಾ ಹೋದದನ್ನ ಕಾಣ್ತೇವೆ. ಹಾಗೆ ನಮ್ಮ ಡಾಕ್ಟರ್ ಶಿವರುದ್ರ ಸ್ವಾಮಿ ಅವರು ಸಮಾಜಮುಖಿ ಎನ್ನುವಂತಹ ಅವರ ಸಮಾಜ ಸೇವೆಯ ವಿಚಾರಗಳನ್ನ ಅಲ್ಲಿ ಹೇಳಿದ್ದಾರೆ.
ನೀವಿನ್ನೂ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲವೇ? ಹಾಗಿದ್ರೆ ತಡಬೇಕೆ? ಹಿಂದೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.